Hey guys, ಎಲ್ಲರಿಗೂ ನಮಸ್ಕಾರ ಮಾಮ್ಸ್. ಇವತ್ತು ನಾವು ನೋಡಕ್ ಹೋಗ್ತಾ ಇದೀವಿ ಒಂದು ಬ್ಯಾಡ್ ನ್ಯೂಸ್ ಹಾಗೆ ಒಂದು ಗುಡ್ ನ್ಯೂಸ್. ಬ್ಯಾಡ್ ನ್ಯೂಸ್ನ ನಾವು ಫಸ್ಟ್ ನೋಡ್ಕೊಂಡ್ ಬರೋಣ. ಬ್ಯಾಡ್ ನ್ಯೂಸ್ ಅಂತ ಅಂತ ಬಂದ್ರೆ ಅದು ಕೂಡ ನಮ್ಮ ಫ್ಯಾಫ್ ಡುಪ್ಲೆಸಿಸ್ ಅವ್ರದ್ದು. ಇನ್ನೊಂದು ಗುಡ್ ನ್ಯೂಸ್ ಅಪ್ಪ ಅಂತಂದ್ರೆ ಅದು ಬಂದ್ಬಿಟ್ಟು ಡೇವಿಡ್ ವಾರ್ನರ್ ಅವ್ರದ್ದು, ಏನು ಆಸ್ಟ್ರೇಲಿಯನ್ ಪ್ಲೇಯರ್ ಇರುವಂತ ಡೇವಿಡ್ ವಾರ್ನರ್ ಅವ್ರದ್ದು. ಡುಪ್ಲೆಸಿಸ್ ಅವರು ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತಾರರ I P L ಇಂದ ಹಿಂದೆ ಸರಿದಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಇವರಿಗೆ ಅನ್ಸೋಲ್ಡ್ ಆಗುವ ಭೀತಿಯಿಂದ ತಾವು ಹಿಂದೆ ಸರಿದಿದ್ದಾರೆ. ಆ್ಯಂಡ್ ಹಾಗೆ ಅನ್ಸೋಲ್ಡ್ ಆಯ್ತಂದ್ರೆ ತಮಗೆ ಅಂದ್ರೆ ಅವಮಾನದ ಪ್ರಶ್ನೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಒಂಥರ ಕಿಂಗ್ ಆಗಿ ಮೆರೆದಂಥ ಪ್ಲೇಯರ್ ಬಂದ್ಬಿಟ್ಟು ಅನ್ಸೋಲ್ಡ್ ಆದರೆ ಒಂಥರ ಅವ್ರದ್ದು ವ್ಯಾಲ್ಯೂ ಡೌನ್ ಆಗುತ್ತೆ. ಹಾಗಾಗಿ ಈ ಸರಿಯ ಆಕ್ಷನ್ನಲ್ಲಿ ಫಾಫ್ ಡುಪ್ಲೆಸಿಸ್ ಅವರು ಹಿಂದೆ ಸರಿದಿದ್ದಾರೆ. ಆ್ಯಂಡ್ ಹಾಗೆ ಇವರು ಕೂಡ ಎರಡು ಸಾವಿರದ ಇಪ್ಪತ್ತಾರರ ಪಿ ಎಸ್ ಎಲ್ ಅನ್ನು ಆಡ್ತೀನಿ ಅಂತೇಳಿ ಕೂಡ ಅವರು ಅಧಿಕೃತವಾಗಿ ತಾವೇ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಹಾಗೆ ಇವರು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತಾರರ I P ಎಲ್ನಲ್ಲಿ ನಾನು ಇನ್ನೊಂದು ಪಾರ್ಟ್ ಆಫ್ ಭಾಗ ಆಗಿ ಬರ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಕಮೆಂಟೇಟರ್ ಆಗಿ ಬರ್ಬೋದು ಅಂತೇಳಿ ನನಗನ್ಸ್ತಾ ಇದೆ. ಆ್ಯಂಡ್ ಹಾಗೆ ಬಂದರೂ ಕೂಡ ಒಳ್ಳೆಯದು ಕೂಡ ಇವರು ಕೂಡ. ಆ್ಯಂಡ್ ಹಾಗೆ ಇವರಲ್ಲಿ ಕೂಡ ಇನ್ನೂ ಆಡುವ ಕ್ಷಮತೆ ಇದೆ. ಇವರ ಫಿಟ್ನೆಸ್ಗೆ ಇನ್ನೂ ಯಾರು ಕೂಡ ಸರಿ ಸಾಟಿನೇ ಅಲ್ಲ ಅಂತ ಹೇಳ್ಬೋದು. ನಲವತ್ತೊಂದರ ಏಜ್ನಲ್ಲಿಯೂ ಕೂಡ ಈ ಥರ ಸಿಕ್ಸ್ ಪ್ಯಾಕ್ ಹೊಂದಿರುವ ಆಟಗಾರ ಬಂದ್ಬಿಟ್ಟು I P ಎಲ್ನಲ್ಲಿಂದ ಹಿಂದೆ ಸರಿದಿರೋದು ಕೂಡ ಇದು I P ಎಲ್ಗೆ ಒಂದು ಬಹು ದೊಡ್ಡ ಹೊಡೆತನ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಒಬ್ಬ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಆಗಿರುವಂಥ ಫಾಫ್ ಡುಪ್ಲೆಸಿಸ್ ಅವರು ಕ್ಯಾಪ್ಟನ್ಸಿ ಮೆಟೀರಿಯಲ್ ಕೂಡ ಆಗಿದ್ದಾರೆ. ಆ್ಯಂಡ್ ಹಾಗೆ ಓಪನರ್ ಕೂಡ ಆಗಿದ್ದಾರೆ. ಇವರು ಇನ್ನೂ ಫಿಟ್ ಆಗಿ ಕೂಡ ಇದ್ದಾರೆ. ಇನ್ನೂ ಟೂ ತ್ರೀ ಇಯರ್ಸ್ ಇವರು ಆಡಬಹುದಿತ್ತು, ಆದರೆ ಅವರಿಗೆ ಏಜ್ ಆಗಿದೆ ಅಂತೇಳಿ ತಾವೇ ಕೂಡ ಹಿಂದೆ ಸರಿದಿದ್ದಾರೆ. ಆ್ಯಂಡ್ ಹಾಗೆ ಅನ್ಸೋಲ್ಡ್ ಭೀತಿಯಿಂದ ಕೂಡ ಇವರು ತಾವು ಹಿಂದೆ ಸರಿದಿದ್ದಾರೆ. ಇನ್ನು ಸೆಕೆಂಡ್ ಒನ್ ಬಂದ್ಬಿಟ್ಟು ಡೇವಿಡ್ ವಾರ್ನರ್ ಅವರು. ಡೇವಿಡ್ ವಾರ್ನರ್ ಅವರು ಬಂದ್ಬಿಟ್ಟು ಎರಡು ಸಲಿಯ I P L ನ ಆರೆಂಜ್ ಕ್ಯಾಪ್ ವಿನ್ನರ್ ಆಗಿದ್ದಾರೆ. ಆ್ಯಂಡ್ ಹಾಗೆ ಸನ್ ರೈಸರ್ಸ್ ಹೈದರಾಬಾದ್ ಅವ್ರನ್ನ ಚಾಂಪಿಯನ್ಸ್ ಮಾಡೋದ್ರಲ್ಲಿ ಪ್ರಮುಖರಾಗಿದ್ದರು. ಆ್ಯಂಡ್ ಹಾಗೆ ಇವ್ರದ್ದು ಲಾಸ್ಟ್ ಒನ್ ಟೂ ಇಯರ್ ಬಂದ್ಬಿಟ್ಟು ಇವ್ರದ್ದು ಬ್ಯಾಡ್ ಇಯರ್ ಆಗಿತ್ತು ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆ್ಯಂಡ್ ಇವರು ಹಿಂದೆ ಮಾಡಿರೋ ಸಾಧನೆಯನ್ನು ಕೂಡ ಮರಿಬಾರ್ದು. ಯಾಕಂದ್ರೆ ಇವರು ಡಬಲ್ ಸರಿ ಆರೆಂಜ್ ಕ್ಯಾಪ್ನ ವಿನ್ನರ್ ಕೂಡ ಆಗಿದ್ದಾರೆ. ಆ್ಯಂಡ್ ಈ ಸರಿ ಬಂದ್ಬಿಟ್ಟು ಇವ್ರ ಮೇಲೆ ಇಂಟ್ರೆಸ್ಟ್ ಕೂಡ ತೋರಿಸಿದ್ದಾವೆ ಅಂತ ಕೆಲವು ಟೀಮ್ಗಳು. ಇವಾಗ ಜಸ್ಟ್ ತಾನೇ ನ್ಯೂಸ್ ಬರ್ತಾ ಇದೆ. ಅದು ಬಂದ್ಬಿಟ್ಟು ಕೆ ಕೆ ಆರ್ ಆ್ಯಂಡ್ ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ ಬಂದ್ಬಿಟ್ಟು ಈ ಸಲ ಇವ್ರ ಮೇಲೆ ಇಂಟ್ರೆಸ್ಟ್ ಅನ್ನ ತೋರಿಸಿದೆ. ಆ್ಯಂಡ್ ಇವರು ಕೂಡ ಓಪನರ್ಸ್ಗಳನ್ನ ಕೈ ಬಿಟ್ಟಿದ್ದಾರೆ. ಹಾಗಾಗಿ ಈ ಸರಿ ಡೇವಿಡ್ ವಾರ್ನರ್ ಕಡೆ ಇವರು ಮುಖ ಮಾಡುವ ಚಾನ್ಸಸ್ ಕೂಡ ತುಂಬಾನೇ ಇದೆ ಅಂತೇಳಿ ಬರ್ತಾ ಇದೆ. ಬೈ ಮಾಡಿದ್ರು ಕೂಡ ಇವರು ಒಳ್ಳೆಯ ಪ್ಲೇಯರ್ನೇ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಕ್ಯಾಪ್ಟನ್ಸಿ ಮೆಟೀರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಕೂಡ ಆಗಿದ್ದಾರೆ. ಆ್ಯಂಡ್ ಒಂದು ತಮ್ಮ ಒಳ್ಳೆಯ ಅಟ್ಮಾಸ್ಫಿಯರ್ನ ಟೀಮ್ಗೆ ಕಟ್ ಕೂಡ ಕೊಡ್ತಾರೆ. ಇದಾಗಿತ್ತು ಗಾಯ್ಸ್ ಇವತ್ತಿನ ಸ್ಪೆಷಲ್ ನ್ಯೂಸ್ ಬಂದ್ಬಿಟ್ಟು. ಆ್ಯಂಡ್ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ತರದ ಯಾವುದೇ ಸ್ಪೋರ್ಟ್ಸ್ ಅಪ್ಡೇಟ್ಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.